ಮಾಜಿ
ರಾಗಿ ಬೆಳೆಯಲ್ಲಿ ಕ್ರಾಂತಿ ಮೂಡಿಸಿದ ರಾಗಿ ಲಕ್ಷ್ಮಣಯ್ಯ ಸ್ಮಾರಕ ಸಮಿತಿ ವತಿಯಿಂದ ಇಪ್ಪತ್ತೆಂಟನೇ ವರ್ಷದ ಸ್ಮಾರಕ ಉಪನ್ಯಾಸ ಮತ್ತು ಸನ್ಮಾನ ಸಮಾರಂಭ ಮಂಡ್ಯದ ಗಾಂಧಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಕೆ ಬೋರಯ್ಯ, ರಾಗಿ ಲಕ್ಷ್ಮಣಯ್ಯ ಸ್ಮಾರಕ ಸಮಿತಿ, ಸ್ಮಾರಕ ಉಪನ್ಯಾಸವನ್ನು ಡಾಕ್ಟರ್ ಅಶೋಕ್ ದಳವಾಯಿ ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಪ್ರಶಸ್ತಿ ಪ್ರದಾನ ಡಾಕ್ಟರ್ ಕೆ ಸಿ ನಾರಾಯಣಸ್ವಾಮಿ ನಿರ್ದೇಶಕರು ಶಿಕ್ಷಣ ಕೃಷಿ ವಿವಿ ಬೆಂಗಳೂರು ವಹಿಸಿದ್ದರು. ಪ್ರಶಸ್ತಿ ವಿಜೇತರಾಗಿ ಕುಮಾರಿ ಸೌಜನ್ಯ ನಂದಿತಾ, ಶ್ರೀಮತಿ ಗೌರಮ್ಮ ನಂಜುಂಡಯ್ಯ, ಶ್ರೀ ಡಿ ನಾರಾಯಣ, ಶ್ರೀ ಸಂತೋಷ್ ಕುಮಾರ್ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಂತರ ಮಾತನಾಡಿದ ರಾಗಿ ಲಕ್ಷ್ಮಣಯ್ಯ ಸ್ಮಾರಕ ಸಮಿತಿ ಅಧ್ಯಕ್ಷರಾದ ಬೋರಯ್ಯ, ರಾಗಿ ಲಕ್ಷ್ಮಣಯ್ಯನವರ ಶತಮಾನೋತ್ಸವ ಕಾರ್ಯಕ್ರಮ ಮಾಡಿದಾಗ ಒಂದು ನಿರ್ಣಯ ಮಾಡಿದ್ವಿ, ವಿವಿಯಲ್ಲಿ ರಾಗಿ ಲಕ್ಷ್ಮಣಯ್ಯವರ ಪ್ರತಿಮೆ ಇದೆ, ಹಾಗೆ ವಿಸಿ ಫಾರಂನಲ್ಲೂ ಕೂಡ ಒಂದು ಪ್ರತಿಮೆ ನಿರ್ಮಾಣ ಮಾಡಲು ಪ್ರತಿಜ್ಞೆ ಮಾಡಿದ್ದೀವಿ ಎಂದು ತಿಳಿಸಿದರು.
ಬಂದು ಅಲ್ಲಿ ಕೂಡ ನಾವು ರಾಗಿ ಬೆಳಿತೇವೆ, ಅಲಸಂದೆ ಬೆಳಿತೇವೆ, ಜೋಳ ಬೆಳಿತೇವೆ, ಅದು ಮುಖ್ಯವಲ್ಲ. ಅಲ್ಲಿ ನಮ್ಮ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ, ರಾಯಚೂರು ವಿಶ್ವವಿದ್ಯಾಲಯದಲ್ಲಿ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಬಂದು ಈ ಸಮಾರಂಭವನ್ನು ನಾವು ಮುಂದಿನ ವರ್ಷ ಮಾಡಿ, ಅಂದರೆ ಇಡೀ ರಾಜ್ಯದ ತುಂಬ ಇಂಥ ಒಂದು ವಿಜ್ಞಾನಿಗಳ, ಇಂಥ ಜನ ಸೇವೆ ಮಾಡುವಂತಹ ಒಬ್ಬ ವ್ಯಕ್ತಿಯ ಪರಿಚಯ ಇಡೀ ರಾಜ್ಯಕ್ಕೆ ಆಗಲಿ ಮತ್ತು ಅಷ್ಟಕ್ಕೆ ಯೋಗ್ಯರಿದ್ದಾರೆ, ಅದಕ್ಕೆ ಯೋಗ್ಯರಿದ್ದಾರೆ. ಕೊನೆಗೆ ಇಷ್ಟೇ ಹೇಳಬೇಕು, ಸಂಸಾರ ಮತ್ತು ಸಮಾಜ ಸೇವೆ ಎರಡೂ ವಿಷಯಗಳನ್ನು ಒಂದಾಗಿ ಎರಡಕ್ಕೂ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟು ಎರಡನ್ನೂ ಬಹಳ ಸರಿ ಸರಿದೂಗಿಸಿಕೊಂಡು ಹೋಗಿದ್ದಾರೆ. ಅದನ್ನು ಕೂಡ ಅನೇಕ ಇವತ್ತು ಕಲಿತ್ಕೊಳ್ಬೇಕಾಗಿದೆ. ಇವತ್ತು Bengaluru I T information technology ಕೇಂದ್ರ, ಅಲ್ಲಿ ಹೋದರೆ ಮದುವೆ ಇವತ್ತಾಗಿರುತ್ತೆ, ಮೂರು ವರ್ಷ ಆದ ನಂತರ ವಿಚ್ಛೇದನ, ನಾಲ್ಕು ವರ್ಷ ಆದ ನಂತರ ವಿಚ್ಛೇದನ. ಅದರ ಅರ್ಥ ಏನು? ಗಂಡ ಹೆಂಡರು ಇಬ್ಬರು ತಮ್ಮ ಸಂಸಾರವನ್ನು ಹಾಗೆ ನಡೆಸಿಕೊಂಡು ಹೋಗಬೇಕು ಅನ್ನೋದನ್ನು ಅವರು ಮಾಡ್ತಾರೆ. ಕೆಲಸದಲ್ಲಿ ಬಹಳ ತೊಡಗಿರಬಹುದು, ಆದರೆ ಮನುಷ್ಯ ಕುಲ ಮುಂದೆ ಹೋಗಬೇಕು ಅಂದರೆ ಸಂಸಾರ ಕೂಡ ಅಷ್ಟೇ ಮುಖ್ಯ. ಎಲ್ಲರೂ ಸನ್ಯಾಸಿ ಆಗಿಬಿಟ್ರೆ ಮನುಷ್ಯ ಕುಲ ನಾಳೆ ಮುಗಿದು ಹೋಗುತ್ತೆ, ನೂರು ವರ್ಷ ಬಿಟ್ಟು ಹೋಗುತ್ತೆ. ಅದಕ್ಕೋಸ್ಕರ ರಾಗಿ ಲಕ್ಷ್ಮಣನವರ ಆತ್ಮಕಥೆ, ಅವರು ಸಾಗಿ ಬಂದ ದಾರಿ ಎಲ್ಲರಿಗೂ ಅಷ್ಟೇ ಮಾದರಿ. ಆದ ಕಾರಣ ಇವರ ಬಗ್ಗೆ ಇನ್ನಷ್ಟು ಲೇಖನಗಳಾಗಲಿ, ವಿಡಿಯೋ ಮುಖಾಂತರ ಇವತ್ತು ವಾಟ್ಸಾಪ್ನಲ್ಲಿ ವಿಡಿಯೋಗಳು ಹೋಗ್ತಾ ಇರ್ತವೆ, ಇಂಥವ್ರ ಬಗ್ಗೆ ವಿಡಿಯೋ ಹೋಗ್ತದೆ, ಏನೇನೋ ಹೊಲಸು ವಿಡಿಯೋಗಳು ಬರ್ತಾ ಇರ್ತವೆ.
ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೂ ಹಾಗೂ ಪ್ರಗತಿಪರ ರೈತರಿಗೂ ಸನ್ಮಾನ ಕಾರ್ಯಕ್ರಮ. ಇಪ್ಪತ್ತೇಳು ವರ್ಷಗಳಿಂದ ಸತತವಾಗಿ ಈ ಕಾರ್ಯಕ್ರಮದ ಮೂಲಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಹಾಗೂ ಪ್ರಗತಿಪರ ರೈತರವರ ಹೆಸರನ್ನು ಚಿರಂತನವಾಗಿ ಉಳಿಸುವಲ್ಲಿ ಸಮಿತಿ ಸದಸ್ಯರ ಜೊತೆಗೆ ಹಲವಾರು ದಾನಿಗಳು ಕೂಡ ಮಹತ್ವದ ಪಾತ್ರವನ್ನು ವಹಿಸಿರುತ್ತಾರೆ. ಅವರೆಲ್ಲರಿಗೂ ನಮ್ಮ ತುಂಬು ಹೃದಯದ ಕೃತಜ್ಞತೆಯನ್ನು ತಿಳಿಸುತ್ತಾ.
ಇಂದಿನ ಕಾರ್ಯಕ್ರಮದ ಸನ್ಮಾನಿತರಾದ ಹಾಗೂ ವಿವಿಧ ಪ್ರಶಸ್ತಿಗಳಿಗೆ ಭಾಜನರಾದಂತಹ ಕುಮಾರಿಯಲ್ಲಿ ಅವರಿಗೂ ಕೂಡ ನಾವು ಈ ಕಾರ್ಯಕ್ರಮದ ಮೂಲಕ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ. ಕುಮಾರಿ ನಂದಿತಾ, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ನೀಲಸೋಗೆ ಗ್ರಾಮದ ಶ್ರೀ ಬಸವರಾಜರವರ ಮಗಳು. ಇವರು ಮಂಡ್ಯ ವಿಸಿ ಫಾರ್ಮ್ ಕೃಷಿ ಡಿಪ್ಲೊಮಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದು, ಮಂಡ್ಯ ತಾಲೂಕಿನ ಇಂಡುವಾಳು ದಿವಂಗತ ದೇವಮ್ಮ ಮತ್ತು ಎಚ್ ಹೊನ್ನಯ್ಯ ಅವರ ಹೆಸರಿನ ಪದಕವನ್ನು ಪಡೆದಿರುತ್ತಾರೆ. ಹಾಗೂ ಶ್ರೀಮತಿ ಗೌರಮ್ಮ ಎಲ್ಲ ರಾಗಿ ಲಕ್ಷ್ಮಣಯ್ಯ ಸಮಿತಿಯ ಸದಸ್ಯರು ಹೆಕ್ಟೇರ್ಗೆ ತೊಂಬತ್ತೊಂಬತ್ತು ಪಾಯಿಂಟ್ ಮೂರು ಎಂಟು ಕ್ವಿಂಟಾಲ್ ಪಂಚಮುಖಿ ಭತ್ತವನ್ನು ಬೆಳೆದು ಜಿಲ್ಲೆಯಲ್ಲಿ ಪ್ರಥಮ ಬೆಳೆಗಿರುವ ಭತ್ತದ ಬೆಳೆಗಿರುವ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ಈ ಎಲ್ಲ ಸನ್ಮಾನಿತರಿಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿ ಪುರಸ್ಕೃತರ.
ಯೋಗ ಯೋಗ ಅಂತಾರಲ್ಲ, ನಾನು ಹತ್ತು ವರ್ಷಗಳ ಹಿಂದೆ ಹದಿನಾಲ್ಕು ಮೇ ಎರಡು ಸಾವಿರದ ಹದಿನಾಲ್ಕರಂದು ಇದೇ ಸ್ಮಾರಕ ಸಮಿತಿ ಮುಖ್ಯ ಉಪನ್ಯಾಸಕನಾಗಿ ಎ ಪಿ ಎಂ ಸಿ ಯಾರ್ಡಲ್ಲಿ ಭಾಗವಹಿಸಿದ ನಂಟು ಇಂದಿಗೂ ನನಗೆ ನೆನಪಿದೆ. ಅದಕ್ಕಿಂತಲೂ ಮುಂಚೆ ಈ ರಾಗಿ ಲಕ್ಷ್ಮಣ್ಣನವರ ಚಿರಂಜೀವಿ ಪುತ್ರನಾದಂಥ ಡಾಕ್ಟರ್ ವಸಂತ್ ಕುಮಾರ್ ಅವರು, ಅವರ ಕುಟುಂಬದವರು, ಅವರ ಮೊಮ್ಮಕ್ಕಳನ್ನು ನೋಡಿ ಇನ್ನೂ ಸಂತೋಷ ಆಗುತ್ತೆ. ಅವರೊಬ್ಬ ಪ್ರಾಧ್ಯಾಪಕ. ಅವರು ನೋಡಿ, ರಾಗಿ ಲಕ್ಷ್ಮಣರು ಅವರ ಸಂಪೂರ್ಣವಾದಂಥ ಚರಿತ್ರವನ್ನ ಇವತ್ತಿಗೂ ಯಾವ ರೀತಿ ಪ್ರಸ್ತುತವಾಗಿದೆ ಅಂತಕ್ಕಂಥದ್ದನ್ನ, ಕೃಷಿಯ ಮಹತ್ವ ಹೇಗೆ ಪಡೆದಿದೆ ಅವರ ಒಂದು ಕೊಡುಗೆಯನ್ನ ಅನ್ನೋದನ್ನ ಡಾಕ್ಟರ್ ದಳವಿ ಅವರು ಸುಮಾರು ಮೂವತ್ತೈದು ನಿಮಿಷಗಳ ಸುದೀರ್ಘ ಕಾಲ ನಿಮಗೆ ಮನವರಿಸಿದ್ದಾರೆ. ಅವರ ಹೇಳಿರುವುದನ್ನೇ ನಾನು ಮತ್ತೆ ಪದೇ, ಅವರೊಬ್ಬರು I A S ಅಧಿಕಾರಿಗಳು, ನಾವು ಒಂದು ನಮೂನೆ I A S ಅಧಿಕಾರಿಗಳೇ, ಬಟ್ ನಮ್ಮದು I am at agriculture service, Indian agriculture service, ನಮ್ಮದು ಅವ್ರದ್ದು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಹೀಗಾಗಿ ನಾವು ರೈತರ ಜೊತೆಯಲ್ಲಿ ಬೆರೆತು ಇವತ್ತಿನ ದಿನ ನಮ್ಮ ರಾಷ್ಟ್ರದಲ್ಲಿ ಯಾವ ರೀತಿಯಾಗಿ ಹಸಿರು ಕ್ರಾಂತಿಯ ಹರಿಕಾರ ಅಂತ ಎಂ ಎಸ್ ಸ್ವಾಮಿನಾಥನ್ ಅವರು ಹೇಳ್ತೇವೆ. ಯಾವ ರೀತಿಯಾಗಿ ಹೈನುಗಾರಿಕೆಯಲ್ಲಿ ಕ್ರಾಂತಿ ಮಾಡಿದ ಕೊರಿಯನ್ ವರ್ಗೀಸ್ರವರನ್ನ ಹೈನುಗಾರಿಕೆ ವೈಟ್ ರೆವಲ್ಯೂಷನ್ ಕ್ರಾಂತಿಕಾರಿ ಪುರುಷ ಅಂತ ಹೇಳ್ತೇವೆ. ಇವತ್ತು ಸಿರಿಧಾನ್ಯಗಳ ಕ್ರಾಂತಿಯ ಪುರುಷ ಡಾಕ್ಟರ್ ಎಚ್ ಸಿ ಎಚ್ ಲಕ್ಷ್ಮಣಯ್ಯ. ಯಾವ ರೀತಿಯಾಗಿ ಸಿ ಎಚ್ ಲಕ್ಷ್ಮಣನವರು ರಾಗಿ ಲಕ್ಷ್ಮಣರಾಗಿ ಜನಾನುರಾಗಿ ಆದ್ರಂದ್ರೆ ಅದಕ್ಕೆ ಕಾರಣ ಅವರು ರಾಗಿ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಂತ ಅನುರಾಗವೇ ಅವರು ಜನಾನುರಾಗಿಯಾಗಿ ಆಗಲಿಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನೋಡಿ, ಇಡೀ ರಾಷ್ಟ್ರದಲ್ಲಿ ಪ್ರಪ್ರಥಮ ಬಾರಿಗೆ ಸಂಕರಣ ರಾಗಿ ತಳಿಯನ್ನ ದೇಶಕ್ಕೆ ಕೊಡುಗೆ ನೀಡಿ ಅವರ ಸೇವೆಯನ್ನು ಇಂದಿಗೂ ಸ್ಮರಿಸಿಕೊಳ್ತಾ ಇದ್ದಾರೆ. ಆದರೆ ಅವರಿಗೆ ನಾವಾಗಲಿ, ನಮ್ಮ ಸರ್ಕಾರಗಳಾಗಲಿ, ನಮ್ಮ ಧುರೀಣರಾಗಲಿ ಯಾವುದೇ ಅತ್ಯುನ್ನತ ರಾಷ್ಟ್ರಮಟ್ಟದ ಪ್ರಶಸ್ತಿ ನಾವು ನೀಡಿಲ್ಲ. ಅದೇ ಡಾಕ್ಟರ್ ದಳವಾಯಿ ಹೇಳ್ದಂಗ ಡಾಕ್ಟರ್ ನಾರ್ಮನ್ ಬೋರ್ಲಾಗದವರು ಮಾಡಿರೋದು ಇದೇ ಕೆಲಸ. ಅವರು ಸಂಕರಣ ತಳಿಯನ್ನು ಗೋಧಿಯಲ್ಲಿ ತಂದಿದ್ದಾರೆ, ಇವರು ಸಂಕರಣ ತಳಿಯನ್ನು ರಾಗಿಯಲ್ಲಿ ತಂದಿದ್ದಾರೆ. ಗೋಧಿಯಲ್ಲಿ ಸಂಕರಣ ತಳಿಯನ್ನು ಕೊಡುಗೆ ಕೊಟ್ಟವರಿಗೆ ನೊಬೆಲ್ ಪ್ರೈಸ್, ರಾಗಿಯಲ್ಲಿ ಸಂಕರಣ ತಳಿಗೆ ಕೊಟ್ಟವರಿಗೆ ನೊಬೆಲ್ ಪ್ರೈಸ್ ಅಲ್ಲ, ರಾಗಿ ಬಾಲರ ಕೊಡೋಣ ನಾವು. ಇವತ್ತಿನ ದಿವಸ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಅವರ ಕೊಡುಗೆ, ಅವರು ಈ ಮಂಡ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಅವರು ಬಿ ಎಸ್ ಸಿ ಬಾಟನಿಯನ್ನು ಮುಗಿಸಿದ ತಕ್ಷಣ ಈ ಗೂಡ್ಸ್ ಇನ್ಸ್ಪೆಕ್ಟರ್ ಆಗಿ ರೈಲ್ವೆ ಇಲಾಖೆಯಲ್ಲಿ ಸೇರಿದರೂ ಕೂಡ ಅವರಿಗೆ ಅಲ್ಲಿ ಬಹಳ ದಿವಸ ಉಳಿಲಿಕ್ಕೆ ಮನಸ್ಸಾಗಲಿಲ್ಲ. ತದನಂತರ ಅವರು ಕೃಷಿ ಇಲಾಖೆಯಲ್ಲಿ ಕಿರಿಯ ಸಸ್ಯ ತಂತ್ರಜ್ಞರಾಗಿ ಫಾರ್ಮ್ ಜೂನಿಯರ್ ಫಾರ್ಮ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸ್ತಾರೆ. ಆಗಲೂ ಕೂಡ ಅವರಿಗೆ ಇನ್ನೂ ರಾಗಿಯ ಸಂಶೋಧನೆಯ ತುಡಿತ ಇನ್ನೂ ಹಾಗೆ ಇತ್ತು, ಅದುಮಿಕೊಂಡಿದ್ರು. ಯಾವಾಗ ಆ ಕೃಷಿ ಕೇಂದ್ರ ಪಿ ಸಿ ಫಾರ್ಮ್ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬಂತು, ಅವರು ತನ್ನ ರಾಗಿಯ ಸಂಶೋಧನೆಯನ್ನು ವಿಶ್ವವಿದ್ಯಾಲಯದಲ್ಲಿ ಮುಂದುವರಿಸಿದರು. ಬಹುಶಃ ಸಾಮಾನ್ಯವಾಗಿ ನಾವು assistant professor, associate professor, professor, dean ಅಂತ ಹೇಳಿದ್ರಲ್ಲ ಸಾಹೇಬರು, ಹೀಗೆ ನಾವು ಜಂಬ ಕೊಚ್ಕೊಳ್ತಾ ಇರ್ತೇವೆ. ಅಂತ ಅವರಿಗಿನ ಕಾಲದಲ್ಲಿ ಕೂಡ ಅವರ ಒಂದು ಚರಿತ್ರೆಯಲ್ಲಿ ಹೇಳ್ತಾರೆ, ನಮ್ಮಂತ ಹೆಚ್ಚಿನ ಹುದ್ದೆಯಲ್ಲಿರೋರು ಅವರಿಗೆ ಕೀಳರಿಮೆಯಿಂದ, ಏನಮ್ಮ ನೀನು only B S C botany ಮಾಡಿದವ, ನೀನು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲ್ಲ, ಅಸೋಸಿಯೇಟ್ ಪ್ರೊಫೆಸರ್ ಆಗಲ್ಲ, ಪ್ರೊಫೆಸರ್ ಆಗಲ್ಲ, ನೀನೇನು ಇದರಿಂದ ಏನು ಸಾಧನೆ ಮಾಡ್ತೀಯ ಅಂತ ಈ ರೀತಿಯಾಗಿ ಒಂದು ಚುಚ್ಚು ಮಾತುಗಳನ್ನು ಕೂಡ ಅವರನ್ನು ಅವರು ಸಹಿಸಿಕೊಂಡು ಅವರ ಈ ಒಂದು ಮೊದಲನೆಯ ಕುಲಪತಿಗಳು ನಮ್ಮ ಯಾವಾಗ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಪ್ರಥಮ ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭವಾಯಿತು ಬೆಂಗಳೂರಲ್ಲಿ. ಅಂದಿನ ಪ್ರಥಮ ಅತ್ಯುನ್ನತ ವೈಜ್ಞಾನಿಕ ಅವಾಗಿ ಹೆಸರುವಾಸಿಯಾದಂಥ ಡಾಕ್ಟರ್ ಕೆ ಸಿ ನಾಯಕರವರು ಕುಲಪತಿಗಳು ಇವರ ಕೆಲಸವನ್ನ, ಕಾರ್ಯವನ್ನ, ನಿಸ್ವಾರ್ಥ ಸೇವೆಯನ್ನ ರಾಗಿ ಬೆಳೆಯ ಅಭಿವೃದ್ಧಿಯಲ್ಲಿ ಮಾಡೋದನ್ನು ಕಂಡು ಅವರಿಗೆ ಒಬ್ಬರು ಅಸಿಸ್ಟೆಂಟನ್ನು, ವರ್ಕರ್ಸನ್ನು, ಒಂದಿಷ್ಟು ಅನುದಾನವನ್ನು ಕೊಟ್ಟು ಜಮೀನನ್ನು ಅಲಾಟ್ ಮಾಡಿದ್ರು ನಮ್ಮ ವಿ ಸಿ ಫಾರ್ಮ್ನಲ್ಲಿ. ಅದಕ್ಕಿಂತಲೂ ಮುಂಚೆ ಅವರು ಯಾವುದೇ ವಿಶ್ವವಿದ್ಯಾಲಯದ ಅನುದಾನವಿಲ್ಲದೆ ತಮ್ಮ ಏಳು ಮಕ್ಕಳನ್ನು ಸಲುಹುತ್ತಾ ಈ ರಾಗಿಯ ಸಂಶೋಧನೆಯನ್ನ ಈ ವಿ ಸಿ ಫಾರ್ಮ್ನಲ್ಲಿ ಯಾರೂ ಹೋಗಲಾರದಂಥ ಒಂದು ಮೂಲೆಯಲ್ಲಿ ಜಾಗವನ್ನು ಹುಡುಕಿಕೊಂಡು ತಮ್ಮ ಸಂಬಳವನ್ನು ಬಳಸಿಕೊಂಡು ಸಂಶೋಧನೆಯನ್ನು ಮುಂದುವರಿಸಿದಂಥ ನಿಸ್ವಾರ್ಥ ಕೃಷಿ ವಿಜ್ಞಾನಿ.
ಪ್ರಶಸ್ತಿ ಕೊಟ್ಟಿದ್ದಾರೆ.
ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚಿನ ವಿವರವನ್ನು ಮನಮುಟ್ಟುವ ರೀತಿಯಲ್ಲಿ ಅವರು ವಿಷಯವನ್ನು ಮಂಡನೆ ಮಾಡಿದ್ದಾರೆ. ಅವರಿಗೆ ನಾವೆಲ್ಲ ಆಭಾರಿ. ಯಾಕೆ ಅಂತಂತಂದರೆ, ಅವರು ಹೇಳಿದಂಥ ವಿಚಾರಗಳಲ್ಲಿ ಒಂದು ಎರಡು ವಿಷಯನ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ರಾಗಿ ಲಕ್ಷ್ಮಣಯ್ಯನವರ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಮಾಡಿದಾಗ ಒಂದು ಕೆಲವು ನಿರ್ಣಯಗಳನ್ನು ನಾವು ಮಾಡಿದ್ವಿ. ಯಾಕೆಂತಂದರೆ ನಮ್ಮ ಪಾಟೀಲ್ ಹೇಳಿದ್ರು, ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು ರಾಗಿ ಲಕ್ಷ್ಮಣಯ್ಯನವರ ಪ್ರತಿಮೆಯನ್ನು ಹಾಕಿದ್ದೇವೆ, ಅದೇ ರೀತಿ ವಿ ಸಿ ಫಾರಂನಲ್ಲಿ ಒಂದು ಪ್ರತಿಮೆಯನ್ನು ಅಲ್ಲಿ ಹಾಕಬೇಕು ಅನ್ನುವಂಥ ಒಂದು ಪ್ರಸ್ತಾಪ ಮಾಡಿದ್ರು. ಅದು ನಮ್ಮ ಮನಸ್ಸಿನಲ್ಲಿದೆ. ಇದರ ಜೊತೆಗೆ ರಾಗಿ ಲಕ್ಷ್ಮಣಯ್ಯನವರು ಮೈಸೂರು ಜಿಲ್ಲೆಯವರು, ಆದ್ರಿಂದ ಒಂದು ನಿರ್ಣಯ ನಾವು ಮಾಡಿದ್ವಿ. ಏನು ಅಂತಂದ್ರೆ, ಮೈಸೂರಿನ ಹೊಸದಾಗಿ ಬಡಾವಣೆಗಳು ಮಾಡ್ತಾ ಇರ್ತ ಮಾಡಿ ಮಾಡಿರ್ತಕ್ಕಂಥ ಸ್ಥಳಕ್ಕೆ ಒಂದು ರಾಗಿ ಲಕ್ಷ್ಮಣಯ್ಯ ಬಡಾವಣೆ ಅಂತ ಮಾಡಬೇಕು ಅಂತ ಸರ್ಕಾರದಲ್ಲಿ ನಾವು ಮನವಿಯನ್ನು ಮಾಡಿದ್ದೇವೆ. ಆದರೆ ಸರ್ಕಾರಗಳು ನಿಮಗೆಲ್ಲ ಗೊತ್ತು, ಯಾಕೆಂದರೆ ನಾವು ಅಲ್ಲೆಲ್ಲ ಹೋಗಿ ಬಹಳಷ್ಟು ಹಿಂಸೆ, ಹಿಂದೆ ಇದ್ದ ಮಂತ್ರಿ ಹೇಳಿದ್ರು, ನಾವು ಒಂದು ಬಡಾವಣೆಗೆ ಅವರ ಹೆಸರನ್ನ ಇಡ್ತೀವಿ ಅಂತ. ಆ ಫಾಲೋ ಅಪ್ ಮಾಡುವಂಥ ಸಂದರ್ಭದಲ್ಲಿ ಈ ಕೊರೋನಾ ಬಂತು, ನಾವು ಸ್ವಲ್ಪ ಹಿಂದೆ ಸರಿದು. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮುಂದುವರೆದಿದ್ದೀವಿ, ಮುಂದುವರೆದು ಆ ಕಾ ಆ ಕೆಲಸವನ್ನು ಮಾಡೋದಕ್ಕೆ ಅವಕಾಶ ತಗೊಂಡಿದ್ದೀವಿ. ಅದುವೇ ಮೈಸೂರಿನಲ್ಲಿ ಒಂದು ಅವರ ಹೆಸರಿನಲ್ಲಿ ಒಂದು ಬಡಾವಣೆ ಹೆಸರು ಆಗುತ್ತೆ ಅನ್ನುವಂಥ ಭರವಸೆನ ಕೊಟ್ಟಿದ್ದಾರೆ. ಅದನ್ನು ನಾವು ಪ್ರಯತ್ನ ಪಟ್ಟು ಅಲ್ಲೂ ಮಾಡ್ತೇವೆ. ಮತ್ತು ವಿ ಸಿ ಫಾರಂನವರು ಈಗ ಏನು ಮೊನ್ನೆ ಈಗ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಚಲುವರಾಯಸ್ವಾಮಿಯವರು ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಮಾಡ್ತೀವಿ ಅಂತ ಒಂದು ಪ್ರಸ್ತಾಪನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಕಮಿಟಿ ಮೆಂಬರನ್ನು ಈಗಾಗಲೇ ಅವರ ಒಪಿನಿಯನ್ನನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿಮಗೆ ಮುಂದೆ ಅದು ಇನ್ನೂ, ಯಾಕೆಂದರೆ ಅದು ಇನ್ನೂ ಕೆಳಗಡೆನೇ ಇದೆ, ಇನ್ನೂ ಅವಕ್ಕೆಲ್ಲ ಕ್ರಮ ಇದೆ. ಅವೆಲ್ಲ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಆವ ಆವಾಗ ನಾವು ವಿ ಸಿ ಫಾರಂನಲ್ಲಿ ಈಗಾಗಲೇ ಅಲ್ಲಿ ಒಂದು ಭವನ ಕಟ್ಟಬೇಕು, ಕಟ್ಟುವಂಥ ಸಂದರ್ಭದಲ್ಲಿ ಅವರ ಹೆಸರನ್ನು ಹಾಕಬೇಕು ಅಂತಲೂ ನಾವು ಕೇಳಿದ್ದೀವಿ. ನಾವು ಕೇಳದೇ ಇದ್ರೂ ಅಲ್ಲಿರ್ತಕ್ಕಂಥ ವಿಜ್ಞಾನಿಗಳು ಮತ್ತು ರೈತರೇ ಅಲ್ಲ, ಇವರು ವಿದ್ಯಾರ್ಥಿಗಳೇ ಅವರ ಹೆಸರಿನಲ್ಲಿ ಏನಾದ್ರು ಒಂದು ಅಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥ ದಿಕ್ಕಿನಲ್ಲಿ ಇರೋದ್ರಿಂದ ನಮಗೂ ಸುಲಭ ಆಗುತ್ತೆ. ಅವರ ಹೆಸರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಮಾಡೋದಕ್ಕೆ ನಾವೆಲ್ಲ ತುಂಬ ಹೃದಯದಿಂದ ಸಹಕರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.